दिनांक 17 ऑक्टोबर रोजी बेळगावमध्ये भव्य वाल्मिकी जयंती साजरी केली जाणार आहे. शहरामध्ये भव्य मिरवणूक आणि व्यासपीठ कार्यक्रमाचे आयोजन करण्यात आले आहे. यावेळी गुणवंत विद्यार्थ्यांचा सन्मान करण्यात येणार असल्याचे जिल्हाधिकारी मोहम्मद रोशन यांनी सांगितले. गुरुवारी जिल्हाधिकारी कार्यालयाच्या सभागृहात झालेल्या वाल्मिकी जयंतीच्या पूर्वतयारी बैठकीत ते बोलत होते.
ಈಗ ಮೊಟ್ಟ ಮೊದಲನೇದಾಗಿ, ಮೊಟ್ಟ ಮೊದಲನೇ ಇಲ್ಲ, ಅವಾಗಿಂದ ನಾನೇ ಮಾತಾಡ್ತಾ ಇದ್ದೀನಿ. ಕೊನೆಯದಾಗಿ ಈಗ ತಾವೆಲ್ಲರೂ ಬಹಳ ಒಳ್ಳೆ ಸಲಹೆಗಳನ್ನು ಕೊಟ್ಟಿದ್ದೀರಿ. ತಮ್ಮ ಸಲಹೆ ಏನಿದೆ ಅದನ್ನು ನಾವು 100% ಸ್ವೀಕಾರ ಮಾಡಿದ್ದೀವಿ. ಏನೇನು ಪ್ರಾಕ್ಟಿಕಲಿ ಮಾಡಲಿಕ್ಕೆ ಆಗ್ತಾ ಇದೆ ಅದರ ಬಗ್ಗೆ ತಮ್ಮ ಎದುರುಗಡೆನೆ ತಮ್ಮನ್ನು ಜೋಡಿಸ್ಕೊಂಡೇ ನಾವು ಒಂದು ನಿರ್ಧಾರ ಮಾಡಿದ್ದೀವಿ. ಸೊ ಮೆರವಣಿಗೆನಲ್ಲಿ ಎಲ್ಲ ಸೇರಿ ಈಗ 7 ಜನ, 7 ಕಲಾ ತಂಡಗಳ ಇದೇನಿದೆ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಅದರಲ್ಲಿ 100% ಸಕ್ಸೀಡು ಆಗ್ತೀವಿ. ಅದಲ್ಲದೆ 125 ಅದು ಕುಂಭಮೇಳ ಏನಿದೆ ಹಂಗೆ ಮಾಡ್ತೀವಿ. ಅದಲ್ಲದೆ ಎಲ್ಲ ಬೇರೆ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಇರ್ಬೋದು, ಮೆರವಣಿಗೆ ರೂಟ್ನಲ್ಲಿ ಏನೇನು ವ್ಯವಸ್ಥೆಗಳು ಮಾಡ್ಕೋಬೇಕು, ಬಂಟಿಂಗ್ಸ್, ಬ್ಯಾನರ್ಸ್ ಹಾಗೂ ಶಾಲೆಗಳಲ್ಲಿ ಮತ್ತೆ ಗ್ರಾಮೀಣ ಭಾಗದಲ್ಲಿ ಯಾವ ರೀತಿ ಆಚರಣೆ ಮಾಡಬೇಕು ಇದರ ಬಗ್ಗೆ ತಮ್ಮ ಸಲಹೆದಂತೆ ನಾವೆಲ್ಲ ನಿರ್ಧಾರ ಮಾಡಿ ಇವತ್ತು ಈ ಮೀಟಿಂಗ್ ನಲ್ಲಿ ಫೈನಲ್ ಮಾಡಿದ್ದೀವಿ. ಇನ್ನೂ ಹೇಳಿಲ್ಲ, ಇನ್ನೂ ಹೇಳಿಲ್ಲ, ಈಗೇನು ಮುಗಿಲಿಲ್ಲ, ಇನ್ನೂ ಮುಗಿಲಿಲ್ಲ. ಅದಲ್ಲದೆ ಪ್ರತಿ ತಾಲೂಕಿನಲ್ಲಿ ಎಲ್ಲ ತಹಶೀಲ್ದಾರ್ಗಳು ಹಾಗೂ ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ನಮ್ಮ ಪ್ರೊಸೀಡಿಂಗ್ ಪ್ರಕಾರ ಎಲ್ಲ ಕಡೆ ಇದೇ ರೀತಿಯ ವ್ಯವಸ್ಥೆಗಳನ್ನು ಮಾಡಬೇಕಂತ ಹೇಳಿ ನಾನು ನಿರ್ದೇಶನ ಕೊಡ್ತಾ ಇದ್ದೀನಿ. ಇನ್ನೊಂದು 3 ಸಲಹೆಗಳನ್ನು ತಗೊಳ್ತೀನಿ, ಇನ್ನೊಂದು 3 ಸಲಹೆ ತಗೊಳ್ತೀನಿ. ಮತ್ತೆ ನೆಕ್ಸ್ಟ್ ಮೀಟಿಂಗ್ ನಮ್ಮ ದೌರ್ಜನ್ಯ ಸಮಿತಿ ಮೀಟಿಂಗ್ ಇದೆ, ಅದನ್ನು ಮಾಡೋಣ. ಅದಕ್ಕೆ ನನಗೆ ಎಲ್ಲರೂ ಬೇಕು. 3 ಸಲಹೆ ತಗೊಳ್ಳೋಣ. 1, 2 and 3. ಇಲ್ಲ ಇಲ್ಲ, 1 second, 1 second. 1, 2 and 3.
समाजातील नेत्यांच्या सूचना ऐकल्यानंतर बेळगावचे जिल्हाधिकारी मोहम्मद रोशन यांनी सांगितले की दरवर्षीप्रमाणे यावर्षीही शहरामध्ये भव्य मिरवणूक काढली जाईल. 125 सदस्य कुंभमेळ्यात सहभागी होणार आहेत. तसेच 7 कला पथकं मिरवणुकीची शोभा वाढवतील. तालुका आणि ग्रामीण पातळीवर तसेच शाळा महाविद्यालयात वाल्मिकी जयंती साजरी करण्याचे आदेश दिले असल्याचे त्यांनी सांगितले. विनोद कोलकार, KMM Marathi, Belgaum.